ಎಷ್ಟೋ ಜನ ಹೇಳ್ಕೊಂಡು ಹಾಲಿವುಡ್ ಇಂದ ಕರ್ಕೊಂಡ್ ಬಂದಿದ್ದಾರೆ ಕ್ಯಾಮ್ರಾಮ್ಯಾನ್ ಅಂತ, ಯಾಕಂದ್ರೆ ಹೆಸರು ಕೂಡ William David ಅಂತಾನೆ ಇತ್ತು.
ವಿಕ್ರಾಂತ್ ರೋಣದಲ್ಲಿ ಏನು ನೋಡಿದ್ರು, ಆಲ್ಮೋಸ್ಟ್ ಸುದೀಪ್ ಸರ್ ಜೊತೆ ಮತ್ತು ಅನೂಪ್ ಸರ್ ಜೊತೆ ಡೆಫಿನೆಟ್ ಆಗಿ ಒಂದು ಒಳ್ಳೆ ಔಟ್ಪುಟ್ ಖಂಡಿತ ತೆಗಿಬೋದು. ಇದು ಡೈರೆಕ್ಟರ್ ಫೀಲ್ ಮಾಡಿದ್ದಾರೆ ಒಂದು 1960 70s ಆ ಪೀರಿಯಡಲ್ಲಿ ಇದು ಮಾಡಬೇಕು ಅಂತ.
ಸುದೀಪ್ ಸರ್ ಅವ್ರಿಗೂ ಕೂಡ ನೆಕ್ಸ್ಟ್ ಕ್ಯಾಮ್ರಾಮ್ಯಾನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಬಿಲ್ಲಾ ರಂಗ ಭಾಷಾ ಈಗಾಗಲೇ ಒಂದು ಚಿಕ್ಕ ಝಲಕನ್ನ ಬಿಟ್ಟಿದ್ದಾರೆ, ಹೆಂಗಿರುತ್ತೆ ಅಂತ.
ತುಂಬ ಇದೆ ಪ್ರಾಜೆಕ್ಟು, ಅಪ್ಕಮಿಂಗ್ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಈಗ ಸದ್ಯಕ್ಕೆ Prem ಸರ್ ಜೊತೆ ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಎಲ್ಲ ಕಂಟಿನ್ಯೂ ನಾನೇ ಮಾಡ್ತಾ ಇದ್ದೀನಿ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಸೊ KD ಸಿನಿಮಾದ ಎರಡನೇ ಹಾಡು ಇವತ್ತು ರಿಲೀಸ್ ಆಗಿದೆ. ಸೊ ಆ KD cinema ಎಷ್ಟರ ಮಟ್ಟಿಗೆ ಮೂಡ್ ಬರುತ್ತೆ ಅಂತ ಅಂದರೆ ಅದಕ್ಕೆ ಮೇನ್ ಕಾರಣ ಯಾರು ಅಂತ ಅಂದರೆ ಕ್ಯಾಮ್ರಾಮ್ಯಾನ್. ಸೊ ಇವತ್ತು ಡೇವಿಡ್ ವಿಲಿಯಂ ಅವರು ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ.
ಇವ್ರೇನು ಅಂತಂದ್ರೆ ಪ್ರೆಸ್ ಮೀಟಲ್ಲಿ ಅಷ್ಟು ಜಾಸ್ತಿ ಮಾತಾಡಲ್ಲ, ಮಾತು ಕಮ್ಮಿ ಕೆಲಸ ಜಾಸ್ತಿ ಅಂತಾರಲ್ಲ, ಸೊ ಇವರೇ ಆ ಥರನೇ ತುಂಬ ನಾಚ್ಕೊಳ್ತಾರೆ. ಏನಕ್ಕೆ ಸರ್ ಹಂಗೆ?
ಎಂತ ನಾಚಿಕೆ ಅಂತ ಇಲ್ಲ ಸರ್, ವರ್ಕ್ ಮಾತಾಡಬೇಕಷ್ಟೇ. ನಮಗೇನು ನಾವು ಮಾತಾಡೋಕ್ಕೆ ಬರಲ್ಲ ಅಂದರೆ ಸಂಬಂಧ ಅಂದರೆ ಕೆಲವೊಂದು ವಿಚಾರಗಳು ಮಾತಾಡೋಕ್ಕೆ ಬರಲ್ವಲ್ಲ, ಸೊ ಸ್ವಲ್ಪ ಹೆಸಿಟೇಷನು ಸ್ಟೇಜಲ್ಲಿ ಫಿಯರು, ಕೆಲಸ ಮಾತ್ರ.
ಕೆಲಸದ ಮೂಲಕ ತೋರಿಸ್ಬಿಡ್ತೀರಾ? ಎಸ್ ಸರ್. ಸಾಕಷ್ಟು ಒಳ್ಳೆ ಒಳ್ಳೆ ಸಿನಿಮಾಗಳನ್ನ, ಹಿಟ್ ಸಿನಿಮಾಗಳನ್ನ ಕೊಟ್ಟಿರೋರು ನಿಮ್ಮ ಒಂದು ಕ್ಯಾಮ್ರಾ ಮೂಲಕ ನಮ್ಮ ಸಿಕ್ಕಾಪಟ್ಟೆ ಕಣ್ ತುಂಬಿಕೊಂಡಿದ್ದೀವಿ ಸಿನಿಮಾಗಳನ್ನ. ಈಗ Prem ಸರ್ ಜೊತೆ ಫಸ್ಟ್ ಕಾಂಬಿನೇಷನ್ ನಿಮ್ಮದು ಹೆಂಗಿದೆ ಅವರೊಟ್ಟಿಗೆ ಕೆಲಸ?
ತುಂಬ ಚೆನ್ನಾಗಿದೆ, ತುಂಬ ಡೆಡಿಕೇಶನ್ಸು ಎವ್ರಿ ಡೇ ಮತ್ತು ಎವ್ರಿ ಡೇ ಲರ್ನಿಂಗ್ ಅಂತ ಹೇಳ್ಬೋದು. ಒಂದೊಂದು ಪಾಯಿಂಟಲ್ಲೂ ಸಹ ಶೂಟಿಂಗಲ್ಲಿರ್ಬೋದು, ಯೂತ್ ಸೆಟ್ಟು ಅಷ್ಟು ಜನನ ಹ್ಯಾಂಡಲ್ ಮಾಡ್ತಿದ್ದ ದೊಡ್ಡ ಡೈರೆಕ್ಟ್ರು. ಅದೇ ರೀತಿ ಒಬ್ಬ ಟೆಕ್ನಿಷಿಯನ್ಸಿಗೆ ಒಬ್ಬ ಒಳ್ಳೆ ಡೈರೆಕ್ಟ್ರಾಗಿ ನನಗೆ ಸಿಕ್ಕಿರೋದು ತುಂಬ ಖುಷಿ ಇದೆ ನನಗೆ.
ಈಗ ವಿಲಿಯಮ್ಸ್ ಅಂದ್ರೆ ವಾಲ್ಕಿನೋ ವಿಲಿಯಮ್ಸ್ ಅಂತ ಇಡೀ ಟೀಮ್ ಅವರೆಲ್ಲ ಹೊಗಳ್ತಾ ಇದ್ದಾರೆ, ಹೆಂಗೆ ಸರ್ ಅಷ್ಟೊಂದು ಅಂತ?
ಅಲ್ಲ, ಯೂತ್ ಸೆಟ್ಟು ಅಂದರೆ ಆ ಸೆಟ್ಟಿಗೆ ಬೇಕಾಗುತ್ತೆ ಅಷ್ಟೊಂದು ಲೈಟ್ಗಳು ಬೇಕಾಗುತ್ತೆ. ಸೊ ಯೂಶ್ವಲಾಗಿ ಅಷ್ಟು ಲೈಟ್ ತುಂಬಿಸಿದಾಗ ಯೂಶ್ವಲಿ ಯಾರು ಅಷ್ಟು ಲೈಟ್ ಯೂಸ್ ಮಾಡ್ತಿರಲಿಲ್ಲ. ಸೊ ರಿಕ್ವೈರ್ಮೆಂಟ್ ಯೂಸ್ ಇದ್ದಿದ್ದರಿಂದ ಸ್ವಲ್ಪ ಜಾಸ್ತಿ ಲೈಟ್ ಯೂಸ್ ಮಾಡ್ತಾಯಿದ್ದೆ. ಸೊ ಹಂಗಾಗಿ ಎಲ್ಲರೂ ಹಾಲ್ಕರ್ ಅಂತ ಕರೀತಾ ಇದ್ರು.
ವಾಲ್ಕೆನೋ ವಾಲ್ಕೆನೋ ಅಂತ ಹೇಳ್ತಾರೆ ಸರ್. ಈಗ ರೆಟ್ರೋ ಸ್ಟೈಲ್ ಅಂತ ಅಂದಾಗ, ಸೊ ರೆಟ್ರೋ ಸ್ಟೈಲ್ ಅದೊಂದು ಚಾಲೆಂಜು. ಆಮೇಲೆ ಈಗ ನಾವು ನೋಡ್ತಾ ಇದೀವಿ ಆಡಿಯನ್ಸ್ಗೆ, ಆಡಿಯನ್ಸ್ ನಾವು ಫೀಲ್ ಮಾಡಬೇಕು ಅಂತಂದರೆ ಆ ಒಂದು ಕಾಲಘಟ್ಟಕ್ಕೆ ಹೋಗಿ ಫೀಲ್ ಮಾಡ್ತಿದ್ದೀವೋ ಅನ್ನೋ ಥರ ನಮಗೆ ಆಗಬೇಕದು. ಸೊ ಅದನ್ನು ಸ್ಕ್ರೀನ್ ಮೇಲೆ ತರೋದು ಒಂದು ದೊಡ್ಡ ಚಾಲೆಂಜ್ ಅಂತ ನನಗನ್ಸುತ್ತೆ. ಬಟ್ ನೀವು ಅದನ್ನು ಹೆಂಗೆ ಹ್ಯಾಂಡಲ್ ಮಾಡ್ತೀರಾ ಆಗಿನ ಕಾಲದ್ದು ಒಂದಷ್ಟೆಲ್ಲ ತೋರಿಸ್ಬೇಕು ಅಂತ ಅಂದಾಗ?
ಇದು ಡೈರೆಕ್ಟರ್ ಫೀಲ್ ಮಾಡಿದ್ದಾರೆ ಒಂದು 1960 70s ಆ ಪೀರಿಯಡಲ್ಲಿ ಇದು ಮಾಡಬೇಕು ಅಂತ. ಸೊ ಅದೇ ಥರ ಟೆಕ್ನಿಕಲ್ ಟೀಮಾಗಿ ಬಂದಾಗ ಆರ್ಟ್ ಡೈರೆಕ್ಟರ್ ಇರ್ಬೋದು, ಆಮೇಲೆ ಕಾಸ್ಟ್ಯೂಮ್ ಡಿಸೈನರ್ಸ್ ಇರ್ಬೋದು, ಎಂಟೈರ್ ಟೀಮು ಡೈರೆಕ್ಟ್ರ್ ಏನು ಕನ್ಸು ಕಟ್ಟಿದ್ರೋ ಅದ್ರ ಮೇಲೆ ಪ್ಯಾಲೆಟ್ ಕ್ರಿಯೇಟ್ ಮಾಡ್ತಿದ್ವಿ. ಪ್ಯಾಲೆಟ್ ಕ್ರಿಯೇಟ್ ಮಾಡಿಕೊಂಡು ಅದಕ್ಕೆ ಬೇಕಾಗಿರೋ ಕಲರ್ಸು, ಆ ಟೈಮಲ್ಲಿ ಏನೇನು ಯೂಸ್ ಮಾಡ್ತಾರೆ ಕಲರ್ ಕ್ಲಾತ್ಸು, ಆ ಟ್ರೆಂಡ್ದು ಇದನ್ನು ಮಾಡಿಕೊಂಡು ಅದು ಆ ಏರನ್ನು ನಾವು ಕ್ರ್ಯಾಕ್ ಮಾಡಿದ್ವಿ. ಸೊ ಸೇಮ್ ಪ್ಯಾಲೆಟಲ್ಲಿ ಸೆಟ್ ಇರ್ತಿತ್ತು, ಕಾಸ್ಟ್ಯೂಮ್ ಇರ್ತಿತ್ತು, ಆಮೇಲೆ ಇನ್ಕ್ಲೂಡಿಂಗ್ ಲೈಟ್ ಪ್ಯಾಟರ್ನ್ಸ್ ಅಷ್ಟೇ ಸೇಮ್ ಪ್ಯಾಲೆಟಲ್ಲೇ ಕ್ರ್ಯಾಕ್ ಮಾಡ್ತಾಯಿದ್ವಿ.
ಸೊ ಈಗ ಆ ಒಂದು ಕಾಲಘಟ್ಟದ ಒಂದು ಶೂಟ್ ಮಾಡಬೇಕು ಅಂತ ಅಂದಾಗ ಚಾಲೆಂಜಸ್ ಮತ್ತೆ ಖರ್ಚು ವೆಚ್ಚ ಎಷ್ಟರ ಮಟ್ಟಿಗೆ ಆಗುತ್ತೆ ಅಂತ?
ಅಂದರೆ ಹಿಂದೆ ಹೋದಷ್ಟು ಖರ್ಚು ಜಾಸ್ತಿನೇ. ಯಾಕಂದರೆ ಈಗಿನ ಟೈಮಲ್ಲಾದರೆ ಅಟ್ಲೀಸ್ಟ್ ಯಾವುದೋ ಒಂದು ಮಾಲಲ್ಲಿ ಶೂಟ್ ಮಾಡ್ತಿರ್ಬೋದು ಅಥವಾ ಇರೋ ಇರೋ ಇದ್ರಲ್ಲಿ ಮಾಡ್ಬೋದು. ಬಟ್ ಆಗ ಅಂದರೆ ಆ ಟೈಮಲ್ಲಿ ಯೂಸ್ ಮಾಡ್ತಿದ್ದ ಬಸ್ಗಳಿರ್ಬೋದು, ವೆಹಿಕಲ್ಸ್ ಇರ್ಬೋದು, ಪ್ರಾಪ್ಸ್ ಇರ್ಬೋದು, ಅದನ್ನೆಲ್ಲ ಮತ್ತೆ ರೀಕ್ರಿಯೇಟ್ ಮಾಡಿ ಅದನ್ನೆಲ್ಲ ಪರ್ಚೇಸ್ ಮಾಡೋದಕ್ಕೆ ಈಗಾದ್ರೆ ಹೊಸದು ಹೆಂಗೆ ಬೇಕಾದ್ರೆ ತೊಗೋಬೋದು, ಹಳೇದನ್ನ ಪರ್ಚೇಸ್ ಮಾಡೋದು ತುಂಬ ಕಷ್ಟ ಅಲ್ಲ. ಸೊ ಅದರಲ್ಲಿ ಸ್ವಲ್ಪ ಟಫ್ ಪಾರ್ಟ್ ಇತ್ತು.
Yes sir. So ಈಗ KD ಆಯಿತು ಅಂತಂದರೆ ನೆಕ್ಸ್ಟ್ ಇನ್ನ ಸುದೀಪ್ ಸರ್ ಅವ್ರಿಗೂ ಕೂಡ ನೆಕ್ಸ್ಟ್ ಕ್ಯಾಮ್ರಾಮ್ಯಾನ್ ಕೆಲಸ ಮಾಡ್ತಾ ಇದ್ದಾರೆ. ಬಿಲ್ಲಾ ರಂಗ ಭಾಷಾ ಈಗಾಗಲೇ ಒಂದು ಚಿಕ್ಕ ಝಲಕನ್ನು ಬಿಟ್ಟಿದ್ದಾರೆ ಹೆಂಗಿರುತ್ತೆ ಅಂತ. ಆ್ಯಂಡ್ ಅದು ನೋಡ್ತಿದ್ದಂಗೆ ಇದು ನೆಕ್ಸ್ಟ್ ಲೆವೆಲ್ ಸಿನಿಮಾ ಅಂತ ಗೊತ್ತಾಗ್ತಾ ಇದೆ. ಅದ್ರಲ್ಲಿ ವರ್ಕ್ ಹೆಂಗಿರ್ಬೋದು, ಏನೇನೆಲ್ಲ ನೀವು ನಮಗೆ ತೋರಿಸ್ತೀರಾ ಅಂತ.
ವಿಕ್ರಾಂತ್ ರೋಣದಲ್ಲಿ ಏನು ನೋಡಿದ್ರು ಆಲ್ಮೋಸ್ಟ್ ಸುದೀಪ್ ಸರ್ ಜೊತೆ ಮತ್ತು ಅನೂಪ್ ಸರ್ ಜೊತೆ ಡೆಫಿನೆಟ್ ಆಗಿ ಒಂದು ಒಳ್ಳೆ ಔಟ್ಪುಟ್ ಖಂಡಿತ ತೆಗಿಬೋದು. ಯಾಕಂದರೆ ವಿಜುವಲಿ ನನಗೆಲ್ಲನೂ ಸಹ ಎಲ್ಲ ಟೆಕ್ನಿಕಲಿ ಸ್ಟ್ರಾಂಗ್ ಆಗಿರೋದ್ರಿಂದ visually we can achieve more.
ಇನ್ನೊಂದೇನು ಅಂತಂದರೆ ಈಗ ಹಿಂದೆ ಏನು ಕೆಲಸ ಮಾಡಿದ್ರಲ್ಲ ರಂಗಿತರಂಗ, ಸೊ ಅದಾದಮೇಲೆ ಒಂದಷ್ಟು ವರ್ಕ್ಗಳು ಮಾಡ್ಕೊಂಡ್ ಬರ್ತೀರಾ. William David ಅಂತಿದ್ದಂಗೆ ಎಷ್ಟೋ ಜನ ಹೇಳ್ಕೊಂಡು ಹಾಲಿವುಡ್ಡಿಂದ ಕರ್ಕೊಂಬಂದಿದ್ದಾರೆ ಕ್ಯಾಮ್ರಾಮ್ಯಾನ್ ಅಂತ, ಯಾಕಂದ್ರೆ ಹೆಸರು ಕೂಡ William David ಅಂತಾನೆ ಇತ್ತು. ಸೊ William David ಎಲ್ಲಿಯವರು ಅಂತ ಈಗ?
Sakalesh ಇಲ್ಲ ಇಲ್ಲ, ನನ್ನ William David ಅಂದರೆ ನನ್ನ ಸಕಲೇಶ್ಪುರ ಪ್ರಾಪರು.
Hollywood ಅವರ?
ಅಮ್ಮ ಬಂದು ಉಡುಪಿ. ಸೊ ಹುಟ್ಟಿ ಬೆಳೆದಿದ್ದು ಓದಿದ್ದೆಲ್ಲ ಸಕಲೇಶ್ಪುರದಲ್ಲೇ. ಸೊ ಬೆಂಗಳೂರಿಗೆ ಬಂದು 20 ವರ್ಷ ಆಯಿತು.
ಸೊ William David ನಮ್ಮ ಕನ್ನಡದವರೇ.
ನಮ್ಮ ಕನ್ನಡದವರೇ.
ಓಕೆ, ನೆಕ್ಸ್ಟ್ ಯಾವ್ಯಾವ ಪ್ರಾಜೆಕ್ಟ್ ಇದೆ, ಹೆಂಗೆ ಏನು?
ತುಂಬ ಇದೆ ಪ್ರಾಜೆಕ್ಟು ಅಪ್ಕಮಿಂಗ್, ಹೋಗ್ತಾ ಹೋಗ್ತಾ ಹೇಳ್ತೀನಿ. ಈಗ ಸದ್ಯಕ್ಕೆ Prem ಸರ್ ಜೊತೆ ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಎಲ್ಲ ಕಂಟಿನ್ಯೂ ನಾನೇ ಮಾಡ್ತಾಯಿದ್ದೀನಿ. ಸೊ ನಡೀತಾ
ಸರ್, ರೆಟ್ರೋ ಸ್ಟೈಲ್ನ ಈ ಒಂದು KD cinema audience ಆಗಿ ನಾವು ಏನೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು?
ಆಗಿಂದು ಏರ ಕರ್ಕೊಂಡು ಹೋಗ್ಬಿಡುತ್ತೆ, ಆಗಿನ ಕಾಲಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ, ಆಗಿನ ಕಾಲಘಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ಯಾಕಂದರೆ ಆ ಟೈಮಲ್ಲಿ ಹಿಂಗೆ ಹಿಂಗಿತ್ತ ಅನ್ನೋದನ್ನ ಒಂದ್ಸರಿ ರಿಫ್ರೆಶ್ ಆಗಿಬಿಡುತ್ತೆ. ಆ ಥರದೇ ಸೇಮ್ ಎಲ್ಲ ವಿಂಟೇಜ್ ಫೀಲ್ಸಲ್ಲೇ ಶೂಟ್ ಮಾಡಿರೋದು. ಸೊ ತುಂಬ ಒಂದು ಖುಷಿ ಕೊಡುವಂಥ ಒಂದು ವಿಚಾರ ನೀವು ವಿಜುವಲಿ ನೋಡ್ಬೋದು ಖಂಡಿತವಾಗಿ.
Yes, thank you sir, thank you so much.
Thank you so much.